ನಮಸ್ಕಾರ ಸ್ನೇಹಿತರೆ, ನಮ್ಮ ಜೀವನವೇ ದೇವರು ಕೊಟ್ಟ ಒಂದು ವರ. ಆ ವರದ ತೂಕವನ್ನು ಅಳೆಯುವುದು ನಮ್ಮ ಆಚರಣೆಗಳ ಮೂಲಕ. ನಾವು ತೀರಾ ಸಾಮಾನ್ಯವೆಂದು ಭಾವಿಸುವ ಕೆಲವೊಂದು ನಡೆನುಡಿಗಳು ನಮ್ಮ ಜೀವನದಲ್ಲಿ ಬಡತನ, ದುಃಖ, ಶೋಚನೀಯತೆಗಳನ್ನು ಆಮಂತ್ರಿಸಬಹುದು. ಪದೇ ಪದೇ ನಮ್ಮ ಮನೆಗೆ ಸಮಸ್ಯೆಗಳು ಬರುತ್ತಿದ್ದರೆ, ಹಣ ನಿಲ್ಲದಿದ್ದರೆ, ಮನೆಯಲ್ಲಿ ಶಾಂತಿ ಇಲ್ಲದೆ ಆತಂಕವಿದೆ ಎಂದರೆ ಇವು ಏನಾದರೂ ನಮ್ಮದೇ ತಪ್ಪಿನಿಂದ ಆಗುತ್ತಿದೆಯಾ ಎನ್ನುವ ಪ್ರಶ್ನೆ ನಮ್ಮೊಳಗೆ ಮೂಡಬೇಕು. ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ ಜೀವನದಲ್ಲಿ ನಾವು ನಿರೀಕ್ಷೆಯಂತೆ ಮಾಡುವ ಆದರೆ ಬಹುಮಟ್ಟಿಗೆ ತಪ್ಪಾಗಿರುವ ಆಚರಣೆಗಳು ಯಾವುವು, ಯಾವ ತಪ್ಪುಗಳು ನಮ್ಮ ಬಾಗಿಲಿಗೆ ಬಡತನವನ್ನು ಆಹ್ವಾನಿಸುತ್ತಿವೆ, ಇವನ್ನೆಲ್ಲ ಶ್ರದ್ಧೆಯಿಂದ ಗಮನಿಸಿ ಜೀವನದಲ್ಲಿ ಸುಧಾರಣೆ ತರೋಣ. ಸೂರ್ಯ ನೆತ್ತಿ ಮೇಲೆ ಬಂದಾಗ ಎದ್ದು ಮನೆ ಬಾಗಿಲಿಗೆ ನೀರು ಹಾಕುವುದು, ರಂಗೋಲಿ ಹಾಕುವುದು ಒಳ್ಳೆಯದಲ್ಲ. ಇದು ಸೂರ್ಯನ ಮುಖಕ್ಕೆ ನೀರು ಹಾಕಿದಾಗೆ ಎಂದು ಪುರಾಣಗಳು ಹೇಳುತ್ತವೆ. ಹಾಗಾಗಿ ಸೂರ್ಯೋದಯಕ್ಕೂ ಮುಂಚೆ ಇವುಗಳನ್ನು ಮುಗಿಸಬೇಕು. ಬೆಳಗ್ಗೆ ಎದ್ದ ತಕ್ಷಣ ಕಂಬಳಿ ಮಡಚುವ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಇಲ್ಲದಿದ್ದರೆ ಬಡತನದ ದೇವತೆ ಆ ಸ್ಥಳವನ್ನು ತನ್ನ ಆಸನವನ್ನಾಗಿ ಮಾಡಿಕೊಂಡು ಅಲ್ಲಿ ಕುಳಿತುಕೊಳ್ಳುತ್ತಾಳೆ. ಮನೆ ಮುಂದೆ ರಂಗೋಲಿ ಮತ್ತು ಹಣೆಯಲ್ಲಿ ಚುಕ್ಕೆ ಇಲ್ಲದೆ ಪೂಜೆ ಮಾಡಬಾರದು. ಅಲ್ಲದೆ ಕೂದಲನ್ನು ಬಿಟ್ಟುಕೊಂಡು ಪೂಜಿಸಬಾರದು. ಕೊಳಕು ಬಟ್ಟೆಗಳನ್ನು ತೊಳೆದ ತಕ್ಷಣ ಸ್ನಾನ ಮಾಡಬೇಕು. ಪಾದಗಳು ಕೊಳಕು ನೀರಿನಿಂದ ಇರಬಾರದು. ಜ್ಯೇಷ್ಠಾದೇವಿಯು ಅಂತಹ ನೀರಿನಲ್ಲಿ ವಾಸಿಸುತ್ತಾಳೆ ಎಂದು ನಂಬಲಾಗಿದೆ. ಪೊರಕೆಯನ್ನು ನಿಲ್ಲಿಸಿ ಇಡಬಾರದು. ಇದು ಲಕ್ಷ್ಮೀದೇವಿಗೆ ವಿರುದ್ಧವೆಂದು ಪರಿಗಣಿಸಲಾಗಿದೆ. ಅಡಿಗೆ ಮನೆಯಲ್ಲಿ ಬಳಸುವ ಬಟ್ಟೆಗಳನ್ನು ಸಂಜೆ ಆರು ಗಂಟೆಯ ನಂತರ ತೊಳೆಯಬಾರದು. ಹಾಗೆ ಮಾಡುವುದರಿಂದ ಒಳ್ಳೆಯ ಶಕ್ತಿಗಳು ದೂರವಾಗುತ್ತವೆ ಮತ್ತು ಕೆಟ್ಟ ಫಲಿತಾಂಶಗಳು ಉಂಟಾಗುತ್ತವೆ ಎಂದು ಹೇಳಲಾಗಿದೆ. ಸಂಜೆಯ ಸಮಯ ಬಹಳ ಪವಿತ್ರವಾಗಿದೆ. ಆ ಸಮಯದಲ್ಲಿ ಮಲಗುವುದು ಅಥವಾ ಜಗಳವಾಡುವುದು ಅಶುಭವೆಂದು ಪರಿಗಣಿಸಲಾಗಿದೆ. ಪೂಜಾ ಕೋಣೆಯಲ್ಲಿ ಒಂದೇ ದೇವರ ಎರಡು ವಿಗ್ರಹಗಳನ್ನು ಇಡಬಾರದು. ಲೋಹದ ವಿಗ್ರಹಗಳಾದರೆ ಅದು ಮುಷ್ಟಿಯಷ್ಟು ಗಾತ್ರದಲ್ಲಿ ಮಾತ್ರ ಇರಬೇಕು. ಹೋದ ಎಲ್ಲ ದೇವಾಲಯಗಳಿಂದ ವಿಗ್ರಹಗಳನ್ನು ತಂದು ತುಂಬಿಸುವುದು ಶುಭವಲ್ಲ. ಹೀಗೆ ಮಾಡುವುದರಿಂದ ಶಾಂತಿ ಭಂಗವಾಗುತ್ತದೆ. ಅಲ್ಲದೆ ನಿಮ್ಮ ಹಿರಿಯರಿಂದ ಬಂದ ಪವಿತ್ರ ಸಂಪ್ರದಾಯಗಳನ್ನು ನೀವು ನಿರ್ಲಕ್ಷಿಸಬಾರದು. ನೀವು ಪೂಜಿಸುವ ವಿಗ್ರಹಗಳ ಮುಂದೆ ಶುದ್ಧ ನೀರನ್ನು ಇಡಬೇಕು. ಒಂದೇ ದೀಪ ಹಚ್ಚುವವರು ಮೂರು ಬತ್ತಿಗಳನ್ನು ಹಾಕಬೇಕು. ಎರಡು ಅಥವಾ ಹೆಚ್ಚಿನ ದೀಪ ಹಚ್ಚುವವರು ಪ್ರತಿಯೊಂದರಲ್ಲೂ ಎರಡೆರಡು ಬತ್ತಿಗಳನ್ನು ಹಾಕಬೇಕು. ದೈನಂದಿನ ಪೂಜೆಗೆ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಯಾವುದೇ ಎಣ್ಣೆಯನ್ನು ಬಳಸಬಹುದು. ಆದರೆ ಉಪವಾಸ, ದೀಕ್ಷೆ ಮತ್ತು ತಪಸ್ಸಿನ ಸಮಯದಲ್ಲಿ ಶುದ್ಧ ಎಳ್ಳೆಣ್ಣೆ ಅಥವಾ ಹಸುವಿನ ತುಪ್ಪ ಅಥವಾ ತೆಂಗಿನ ಎಣ್ಣೆಯನ್ನು ಬಳಸಿ. ಪೂಜೆಯ ಸಮಯದಲ್ಲಿ ಅರ್ಪಿಸುವ ನೈವೇದ್ಯಗಳನ್ನು ಎಸೆಯಬಾರದು. ಅವುಗಳನ್ನು ಖಂಡಿತವಾಗಿಯೂ ಭಕ್ತಿಯಿಂದ ತಿನ್ನಬೇಕು. ಸೂಜಿ, ಉಪ್ಪು, ಎಣ್ಣೆ ಮತ್ತು ಕೋಳಿ ಮೊಟ್ಟೆಗಳನ್ನು ಸಂಜೆ ಆರು ಗಂಟೆಯ ನಂತರ ಮನೆಗೆ ತರಬಾರದು. ಇವು ಶನಿ ಗ್ರಹಕ್ಕೆ ಸೇರಿವೆ ಎಂದು ಪರಿಗಣಿಸಲಾಗಿದೆ. ಈ ಸಮಯದಲ್ಲಿ ಇವುಗಳನ್ನು ಖರೀದಿಸುವುದರಿಂದ ನಿಮ್ಮ ಕರ್ಮದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ ಎಂದು ನಂಬಲಾಗಿದೆ. ಸೂರ್ಯಾಸ್ತದ ನಂತರ ಮೊಸರು, ಉಪ್ಪಿನಕಾಯಿ ಮತ್ತು ಮೆಣಸಿನ ಪುಡಿಯನ್ನು ಯಾರಿಗೂ ನೀಡಬಾರದು. ವಿಶೇಷವಾಗಿ ಶುಕ್ರವಾರ ಮತ್ತು ಮಂಗಳವಾರ ಈ ವಸ್ತುಗಳನ್ನು ನೀಡುವುದರಿಂದ ಲಕ್ಷ್ಮಿಯ ಆಕರ್ಷಣೆ ಕಡಿಮೆಯಾಗುತ್ತದೆ. ಶನಿವಾರದಂದು ಮನೆಗೆ ಚಪ್ಪಲಿ, ಛತ್ರಿ, ಮೊಟ್ಟೆ ಮತ್ತು ಎಣ್ಣೆಯುಕ್ತ ಮಾಂಸವನ್ನು ತರುವುದು ಒಳ್ಳೆಯದಲ್ಲ. ನೀವು ಮೊಟ್ಟೆ ಸಹ ಶನಿವಾರದ ಮೊದಲು ತರುವುದು ಉತ್ತಮ.
ಜಾತಕದಲ್ಲಿ ಕುಜದೋಷ ಇರುವವರು ಮತ್ತು ವ್ಯವಹಾರದಲ್ಲಿ ತೊಂದರೆಗಳನ್ನು ಎದುರಿಸುತ್ತಿರುವವರು ಮಂಗಳವಾರ ಮೊಟ್ಟೆಗಳನ್ನು ತಿನ್ನಬಾರದು. ಶನಿವಾರದಂದು ಮನೆಗೆ ಕಪ್ಪು ಬಟ್ಟೆಗಳನ್ನು ತರುವುದು ಅಶುಭ ಎಂದು ಪರಿಗಣಿಸಲಾಗಿದೆ. ಅಲ್ಲದೆ ಆ ದಿನ ಯಾರಾದರೂ ನಿಮಗೆ ಕಪ್ಪು ಬಟ್ಟೆ, ನೀಲಿ ಬಟ್ಟೆ, ಚಪ್ಪಲಿ, ಛತ್ರಿಗಳನ್ನು ಉಡುಗೊರೆಯಾಗಿ ನೀಡಿದರೆ ಅವುಗಳನ್ನು ಸ್ವೀಕರಿಸುವುದು ಒಳ್ಳೆಯದಲ್ಲ. ಇದು ಶನಿಯ ಪ್ರಭಾವವನ್ನು ಹೆಚ್ಚಿಸುವ ಸಂಕೇತವೆಂದು ಪರಿಗಣಿಸಲಾಗಿದೆ. ಪೂಜಾ ಸ್ಥಳದಲ್ಲಿ ಕೂದಲು ಉದುರಿದರೆ ದೇವರುಗಳಿಗೆ ನೈವೇದ್ಯ ತಲುಪುವುದಿಲ್ಲ ಎಂದು ಹೇಳಲಾಗುತ್ತದೆ. ಸಂಜೆ ಆರು ಗಂಟೆಯ ನಂತರ ಗಿಡಗಳಿಂದ ಹೂಗಳನ್ನು ಕೀಳಬಾರದು, ಏಕೆಂದರೆ ಆ ಸಮಯದಲ್ಲಿ ಸಸ್ಯಗಳು ವಿಶ್ರಾಂತಿ ಸ್ಥಿತಿಗೆ ಹೋಗುತ್ತವೆ ಎಂದು ಹಿರಿಯರು ಹೇಳುತ್ತಾರೆ. ಮನೆಯ ಮುಂದೆ ವೀಳ್ಯದೆಲೆ ಗಿಡ ಇಡಬಾರದು. ಅಡಿಕೆ ಮರವನ್ನು ಗೌರಮ್ಮ ತಾಯಿಗೆ ಸಮಾನವೆಂದು ಪರಿಗಣಿಸಲಾಗಿರುವುದರಿಂದ ಆ ಮರದ ಮೇಲೆ ಮಲಗಬಾರದು. ವಾಸ್ತು ಪ್ರಕಾರ ಮನೆಯ ಮುಂದೆ ಬಾಳೆ ಮರವನ್ನು ಬೆಳೆಸುವುದು ಶುಭವಲ್ಲ. ಆದ್ದರಿಂದ ಅದನ್ನು ತೋಟದಲ್ಲಿ ಅಥವಾ ಹಿಂಭಾಗದಲ್ಲಿ ಇಡುವುದು ಉತ್ತಮ. ತುಳಸಿ ಎಲೆಗಳನ್ನು ಉಗುರುಗಳಿಂದ ಕೀಳಬಾರದು, ಏಕೆಂದರೆ ತುಳಸಿ ಗಿಡ ನೋವು ಅನುಭವಿಸುತ್ತದೆ ಎಂದು ಹೇಳಲಾಗುತ್ತದೆ. ಸಂಜೆಯ ನಂತರ ತುಳಸಿ ಗಿಡಕ್ಕೆ ನೀರು ಹಾಕಬಾರದು. ತುಳಸಿ ಗಿಡದಲ್ಲಿ ಕೊಳಲು ನುಡಿಸುವ ಕೃಷ್ಣನ ವಿಗ್ರಹವಿಟ್ಟರೆ ತುಂಬಾ ಒಳ್ಳೆಯದು. ಆದರೆ ಕೊಳಲು ಹೊಂದಿರುವ ಕೃಷ್ಣನ ವಿಗ್ರಹವನ್ನು ಮನೆಯಲ್ಲಿ ಇಡಬಾರದು. ಮನೆಯಲ್ಲಿ ಇರಿಸಿಕೊಳ್ಳುವ ಕೃಷ್ಣನ ರೂಪವು ಗೋವರ್ಧನ ಕೃಷ್ಣನ ರೂಪದಲ್ಲಿ ಹಸು, ಗೋಪಾಲ, ಕೃಷ್ಣ ಇವುಗಳು ಸೂಕ್ತ. ಮನೆಗೆ ಬರುವ ಮಹಿಳೆಯರನ್ನು ಕುಂಕುಮ ಕೊಟ್ಟು ಗೌರವದಿಂದ ಕಳಿಸಬೇಕು. ರಾತ್ರಿ ಮಲಗುವಾಗ ತಲೆಯ ಬಳಿ ಬಳೆಗಳು ಮತ್ತು ತಾಳಿ ಇಡಬಾರದು. ಚಿಕ್ಕ ದೇವತೆಗಳ ವಿಗ್ರಹಗಳನ್ನು ತಾಳಿಯಲ್ಲಿ ಧರಿಸಬಾರದು. ಪಿನ್ನುಗಳನ್ನು ಸಹ ತಾಳಿಯಲ್ಲಿ ಧರಿಸಬಾರದು. ದೇವರಿಗೆ ಬಳಸುವ ಅರಿಶಿಣವನ್ನು ಮಂಗಳಸೂತ್ರದ ಮೇಲೆ ಇಡುವುದು ಶುಭವೆಂದು ಪರಿಗಣಿಸಲಾಗಿದೆ. ವಾರಕ್ಕೊಮ್ಮೆ ಮನೆ ಒರೆಸಲು ಬಳಸುವ ನೀರನ್ನು ಉಪ್ಪಿನೊಂದಿಗೆ ಬೆರೆಸಿ ಒರೆಸಬೇಕು. ಹಣ ಮತ್ತು ಆಭರಣಗಳನ್ನು ಇಡುವ ಬೀರುವ ಎದುರು ಕನ್ನಡಿ ಇರಬಾರದು. ಕನ್ನಡಿಯಲ್ಲಿ ಮುಖ ನೋಡುವುದು ಅಥವಾ ಕೂದಲು ಬಾಚಿಕೊಳ್ಳುವಂತಹ ಕೆಲಸಗಳನ್ನು ಮಾಡಿದರೆ ಹಣ ಉಳಿಯುವುದಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಕನ್ನಡಿಯಲ್ಲಿ ನಿಮ್ಮ ಮುಖವನ್ನು ನೋಡುವುದು ಒಳ್ಳೆಯದಲ್ಲ. ಊಟ ಮಾಡುವಾಗ ಯಾರನ್ನೂ ಗದರಿಸಬೇಡಿ. ಆ ಸಮಯದಲ್ಲಿ ನಮ್ಮ ದೇಹವು ಮಾತ್ರವಲ್ಲದೆ ನಮ್ಮ ಮನಸ್ಸು ಕೂಡ ಆಹಾರವನ್ನು ಸೇವಿಸುತ್ತದೆ. ನಕಾರಾತ್ಮಕ ಮಾತುಗಳು, ಕೋಪ, ನಿಂದನೆ ಇತ್ಯಾದಿಗಳು ಆಹಾರದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ ಮತ್ತು ಆರೋಗ್ಯಕ್ಕೆ ಹಾನಿಕಾರಕ. ಆದ್ದರಿಂದ ಊಟದ ಸಮಯದಲ್ಲಿ ಸ್ವಚ್ಛ ಮತ್ತು ಶಾಂತಿಯುತ ವಾತಾವರಣದಲ್ಲಿ ಕಳೆಯಬೇಕು. ಸ್ನಾನವು ದೇಹವನ್ನು ಶುದ್ಧೀಕರಿಸುವ ಒಂದು ಮಾರ್ಗವಲ್ಲ, ಆದರೆ ಮನಸ್ಸು ಮತ್ತು ಆತ್ಮವನ್ನು ಶುದ್ಧೀಕರಿಸುವ ಒಂದು ಮಾರ್ಗವಾಗಿದೆ. ಅಂತಹ ಪವಿತ್ರ ಕ್ಷಣದಲ್ಲಿ ಮತ್ತೆ ಕೊಳಕು ಬಟ್ಟೆಗಳನ್ನು ಧರಿಸುವುದು ಶುದ್ಧತೆಯನ್ನು ನಾಶಪಡಿಸುತ್ತದೆ. ಆದ್ದರಿಂದ ಶುಚಿ ಬಟ್ಟೆಗಳನ್ನು ಧರಿಸಬೇಕು. ಮಂಗಳವಾರ ಮತ್ತು ಶುಕ್ರವಾರದಂದು ಉಗುರುಗಳನ್ನು ಮತ್ತು ಕೂದಲನ್ನು ಕತ್ತರಿಸಬಾರದು. ಇದು ದೈಹಿಕ ಶುದ್ಧೀಕರಣವಲ್ಲ, ಆಧ್ಯಾತ್ಮಿಕ ಶುದ್ಧೀಕರಣಕ್ಕೆ ಕಾರಣವಾಗುತ್ತದೆ ಎಂದು ನಂಬಲಾಗಿದೆ. ಮೂರು ಬೆಳ್ಳಿ ವಸ್ತುಗಳು ಅಥವಾ ಮೂರು ಬೆಳ್ಳಿ ಆಭರಣಗಳನ್ನು ಏಕಕಾಲದಲ್ಲಿ ಉಡುಗೊರೆಯಾಗಿ ನೀಡುವುದರಿಂದ ಅದೃಷ್ಟ ಕಡಿಮೆಯಾಗುತ್ತದೆ ಎಂದು ನಂಬಲಾಗಿದೆ. ಸಂಬಳದ ದುಡ್ಡಲ್ಲಿ ಶುಕ್ರವಾರದಂದು ಮೊದಲು ಉಪ್ಪು ಖರೀದಿಸುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಇದು ಹಣವು ತಿಂಗಳುಗಳವರೆಗೆ ಇರುತ್ತದೆ ಮತ್ತು ಆರ್ಥಿಕ ಸಮೃದ್ಧಿಯನ್ನು ತರುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಅಮಾವಾಸ್ಯೆಯಂದು ತಲೆಗೆ ಎಣ್ಣೆ ಹಚ್ಚುವುದನ್ನು ತಪ್ಪಿಸಬೇಕು, ಆದರೆ ಆ ದಿನ ಸ್ನಾನ ಮಾಡಬೇಕು. ಶುದ್ಧೀಕರಣ ಮತ್ತು ಆಧ್ಯಾತ್ಮಿಕ ಶುದ್ಧತೆಗೆ ಇದು ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ. ನಿಂಬೆಯಿಂದ ಮಾಡಿದ ದೀಪವನ್ನು ಸಾಮಾನ್ಯವಾಗಿ ತಾಂತ್ರಿಕ ಆಚರಣೆಗಳಲ್ಲಿ ಬಳಸಲಾಗುತ್ತದೆ. ದುಷ್ಟಶಕ್ತಿಗಳನ್ನು ದೂರ ಮಾಡಲು ಮತ್ತು ದೃಷ್ಟಿದೋಷವನ್ನು ಗುಣಪಡಿಸಲು ಇದನ್ನು ಬಳಸಲಾಗುತ್ತದೆ. ತಾಮಸಿಕವನ್ನು ಉಂಟುಮಾಡುವ ಮನೆಗಳಲ್ಲಿ ಅಂತಹ ದೀಪಗಳನ್ನು ಬೆಳಗಿಸುವುದು ಶುಭವೆಂದು ಪರಿಗಣಿಸಲಾಗುವುದಿಲ್ಲ.
ನಿಂಬೆ ದೀಪವನ್ನು ದೇವಾಲಯಗಳಲ್ಲಿ ಅಥವಾ ಧಾರ್ಮಿಕ ಪೂಜಾ ಸ್ಥಳಗಳಲ್ಲಿ ಮಾತ್ರ ಬೆಳಗಿಸಬೇಕು. ಮಹಿಳೆಯರು ತವರು ಮನೆಯಿಂದ ಮೆಂತ್ಯ, ಸಾಸಿವೆ, ಸೊಪ್ಪು ಅಂತಹ ವಸ್ತುಗಳನ್ನು ತಂದರೆ ಲಕ್ಷ್ಮೀದೇವಿಯು ತನ್ನ ಮನೆಯಿಂದ ಹೊರಹೋಗುತ್ತಾಳೆ ಎಂಬ ಪೌರಾಣಿಕ ನಂಬಿಕೆ ಇದೆ. ಇದರಿಂದಾಗಿ ಮನೆಯ ಸಂಪತ್ತು ಮತ್ತು ಸಮೃದ್ಧಿ ಕ್ರಮೇಣ ಕಡಿಮೆಯಾಗುತ್ತದೆ. ಪೊರಕೆಯನ್ನು ಲಕ್ಷ್ಮೀದೇವಿಗೆ ಸಮಾನವೆಂದು ಪರಿಗಣಿಸಲಾಗುತ್ತದೆ. ಮನೆ ಗುಡಿಸಲು ಬಳಸುವ ಪೊರಕೆಯನ್ನು ತವರು ಮನೆಯಿಂದ ತಂದರೆ ಅಲ್ಲಿರುವ ಲಕ್ಷ್ಮಿ ಕ್ರಮೇಣ ಹೊರಟು ಹೋಗುತ್ತಾಳೆ. ಇದರಿಂದ ತವರು ಮನೆ ಬಡತನಕ್ಕೆ ಸಿಲುಕುತ್ತದೆ. ಪುರಾಣಗಳ ಪ್ರಕಾರ ತವರು ಮನೆಯಿಂದ ಎಣ್ಣೆ ತರುವುದರಿಂದ ಅತ್ತೆ ಮಾವಂದರಿಗೆ ದುರದೃಷ್ಟ ಉಂಟಾಗುತ್ತದೆ. ಅದೇ ರೀತಿ ಒಬ್ಬರ ಮನೆಯಿಂದ ಉಪ್ಪು ತರುವುದರಿಂದ ಆರ್ಥಿಕ ಸಮಸ್ಯೆಗಳು ಮತ್ತು ಮನೆಯ ಜನರ ಜೀವನದಲ್ಲಿ ಸಂಘರ್ಷಗಳು ಉಂಟಾಗುತ್ತದೆ. ಧರ್ಮ, ಶಾಸ್ತ್ರ ಮತ್ತು ನಮ್ಮ ಹಿರಿಯರ ಜ್ಞಾನವು ನಮಗೆ ದಾರಿ ತೋರಿಸುತ್ತದೆ. ಆ ಮಾರ್ಗದಲ್ಲಿ ನಾವು ಹೆಜ್ಜೆ ಇಟ್ಟಾಗ ಜೀವನದಲ್ಲಿ ಬೆಳಕು, ಸಮೃದ್ಧಿ ಮತ್ತು ಸಂತೋಷವನ್ನು ಕಂಡುಕೊಳ್ಳುತ್ತೇವೆ. ಈ ಮಾಹಿತಿಯು ನಿಮಗೆ ಉಪಯುಕ್ತವಾಯಿತು ಎಂಬ ನಂಬಿಕೆಯಲ್ಲಿ ಇವನ್ನು ನಿಮ್ಮ ಸ್ನೇಹಿತರಿಗೂ ಹಂಚಿಕೊಳ್ಳಿ. ಎಲ್ಲ ಮನೆಯಲ್ಲೂ ಶ್ರೀ ಮಹಾಲಕ್ಷ್ಮಿಯ ಕೃಪೆ ಸದಾ ಇರಲಿ ಎಂಬ ಹಾರೈಕೆಗಳೊಂದಿಗೆ ಧನ್ಯವಾದಗಳು. ನಿಮ್ಮ ದಿನ ಶುಭವಾಗಲಿ.